ರೋಲ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮೃತ ಅಂತ. ಸೊ ನಾನು ಪ್ರೀವಿಯಸ್ಲಿ ಹಲವಾರು ಅಷ್ಟು ಸಿನಿಮಾಗಳು ಮಾಡಿದ್ದೆ. ಸೊ ಈಗಷ್ಟೇ ನಾನು ಕಾಲಗತ ಹಾಗೂ ಕಲಾತ್ರ ಸಿನಿಮಾದಲ್ಲಿ ವರ್ಕ್ ಮಾಡಿದೆ. ಸೊ ಇದರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು don't care character ಇದೆ ನನಗೆ. ಸೊ ಯಾರನ್ನೂ ಕೇರ್ ಮಾಡಲ್ಲ. ಸೊ ಹೀರೋ ಆಗಿರ್ಬೋದು, ಯಾರನ್ನೂ ಕೇರ್ ಮಾಡಲ್ಲ. ಸೊ ಇಂಥ ಒಂದು ಕ್ಯಾರೆಕ್ಟರ್ ಸಿಕ್ಕಿದೆ. So I am so happy ಈ ಒಂದು ಪಾತ್ರ ನಾನು ಮಾಡ್ತಾಯಿದ್ದೀನಿ ಅಂತ. And thank you producer sir, ಈ ಒಂದು ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ thank you. ಹಾಗೆ ನಮ್ಮ ಡೈರೆಕ್ಟರ್ ಸರು ಅಷ್ಟೇ, ಸಾಕಷ್ಟು ಸಿನಿಮಾಗಳಲ್ಲಿ ಡೈಲಾಗ್ಸ್ಗಳು ಬರ್ದಿದ್ದಾರೆ. ಸೊ ತುಂಬ ಒಳ್ಳೆ ಡೈರೆಕ್ಟರ್ ಕೂಡ ನಮಗೆ ಸಿಕ್ಕಿದ್ದಾರೆ. So thank you so much.
ಏನು ಪ್ರಿಪೇರ್ ಆಗಿದೆಯಮ್ಮ ಈ ಸಿನಿಮಾದ ಪಾತ್ರ?
ಸೊ ಇದರಲ್ಲಿ ನಾನು ಹೀರೋಯಿನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಒಳ್ಳೆ ಕ್ಯಾರೆಕ್ಟರು. ಆಮೇಲೆ ಹೀರೋನು ಅಷ್ಟೇ, ಆಲ್ಮೋಸ್ಟ್ ಇವಾಗ ಎರಡನೇ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಿ ಈ ಒಂದು ಸಿನಿಮಾ ಮಾಡ್ತಿದ್ದಾರೆ. ಸೊ ಒಳ್ಳೆ ಇದಿದೆ.
Thank you very much.
Thank you sir.
ಈ ಫೀಲ್ಡ್ನ ಆಯ್ಕೆ ಮಾಡ್ಕೊಂಡ್ರಿ, ನಿಮ್ಮ ಫೀಲ್ಡ್ ಏನು ಅದು?
ನಾನು ಡಾಕ್ಟರ್ ನಾಗೂರ್ KB ಅಂತ, ಬಿಜಾಪುರ. ಸೊ ಹಿಂದೆ ನಮ್ಮ ಕ್ರಾಂತಿಯವರು ಶ್ರೀಮಂತ ಪಿಕ್ಚರ್ ಒಂದು ಮಾಡಿದ್ದು ನಾನು ಬಿಜಾಪುರಲ್ಲಿ ನೋಡಿದೆ. ವಿಶೇಷವಾಗಿ ನಾನು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯ ಹಾಗೂ ಅವರ ಸುಮಾರು ಒಂದು 30 ವರ್ಷ ಅವ್ರ ಸೇವೆ ಮಾಡಿದ್ದೀನಿ. ಈ ಶ್ರೀಮಂತ ಪಿಕ್ಚರ್ ನೋಡಿ ಈ ಕ್ರಾಂತಿಯವರು ರೈತರ ಬಗ್ಗೆ ಒಂದೇನೋ ಈ ಪಿಕ್ಚರ್ ಶುರು ಮಾಡಿದರು. ನಮಗೆ ಭಾಳ ಕುತೂಹಲ ಅನ್ನಿಸ್ತು. ವಿಶೇಷವಾಗಿ ನಮ್ಮ ತಂದೆಯವರು ಆ್ಯಕ್ಟರ್ ಡಾಕ್ಟರ್ ನಾಗೂರ್ ಅಂತ ಹಿಂದೆ 50ರಲ್ಲಿ 57ರಲ್ಲಿ ಇಂಡಿಪೆಂಡೆಂಟ್ MLA ಆಗಿ ಬಂದಂಥವ್ರು. ಅವರು ಸುಮಾರು 2-3 ಸಿನಿಮಾಗಳನ್ನು ಮಾಡಿದ್ದಾರೆ ಕನ್ನಡ ಪಿಕ್ಚರ್ನ. ನಾನೇನಿಲ್ಲ, ಈಗ ರಾಖಾ ಪಿಕ್ಚರ್ ಕೌಟುಂಬಿಕ ಮತ್ತು ತಂದೆ ಮಕ್ಕಳ ಸಂಬಂಧ ಒಂದು ಫ್ಯಾಮಿಲಿ ರಿಲೇಷನ್ ಪಿಕ್ಚರ್ ಇರೋಕ್ಕಾಗಿ ಇದು ಎಲ್ರಿಗೂ ಅನುಕೂಲ ಆಗಲಿ ಅಂಥೇಳಿ ಅವರು ನಾನು ಚೂಸ್ ಮಾಡ್ಕೊಂಡು ಸಹಾಯ ಮಾಡ್ತಾಯಿದ್ದೀನಿ. ಈ ಒಂದು ದಿಶೆಯಲ್ಲಿ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ನಮ್ಮ ಶ್ರೀಮಂತ ಪಿಕ್ಚರ್ಗೆ ಆಶೀರ್ವಾದ ಮಾಡಿದರು. ಅವರಿಗೆ ನಮ್ಮ ಬಿಟ್ಟು ಅಲಗಿದ್ರು ಸದೇ ಅವರ ಒಂದು ಆಶೀರ್ವಾದ ಈ ಕ್ರಾಂತಿಯವರಿಗೆ ಎಲ್ಲ ಸಿನಿಮಾ ತಂಡದವರಿಗೆ ಸಿಗಲಿ ಅಂತ ಹಾರೈಸಿ ನಾನೊಂದೆರಡು ಮಾತುಗಳನ್ನು.
Thank you sir, ಚೆನ್ನಾಗಿ ಮಾತಾಡಿದ್ದೆ ಸರ್.
ಧನ್ಯವಾದ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಈ ಸಿನಿಮಾ ಮಾಡೋ ಉದ್ದೇಶ ಏನು?
Dearest friend Nagendra sir.
ಬರೀ ನಿಯರೆಸ್ಟ್ ಅಲ್ಲ, ನಿಯರೆಸ್ಟ್. ಇಲ್ಲ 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 ಇಲ್ಲ, ಈತ ನಮ್ಮ ಅಪ್ಪನ ಫ್ರೆಂಡ್ ರೀ.
Classmate ನಂಬೇಡ ನಾಗೇಂದ್ರ, ಕ್ಲಾಸ್ಮೇಟ್.
93 ಇವನಿಗೆ ಕ್ಲಾಸ್ಮೇಟ್ ಅಂತಾನೆ ನನ್ನ ಮಗ, ನನ್ನ ಸಿನಿಮಾದ ಮೊದಲನೇ ಡೈರೆಕ್ಟರ್ ಇವನು.
ಆಮೇಲೆ ಇನ್ನೊಬ್ರು ಅವ್ರ ಜೊತೆ ಸುದೀಪ್ ಅವ್ರದ್ದು ನಾವು ಓಪನ್ ಮಾಡಿದ್ವಲ್ಲ ಒಂದು, ನೀವು ಬಂದಿದ್ರ ಅವತ್ತು
ಇಲ್ಲ, ನಾನು
ಅಶೋಕ ಹೋಟೆಲ್ನಲ್ಲಿ?
ಅದನ್ನ ಅದೇ ಅದೇ.
ಈ ಪ್ರೆಸ್ ಮೀಟ್ ಹೌದು, ನಾನೇ ತಾನೇ
ಹೌದು, ತಮ್ಮ ಹೆಸರು?
ಹಾ ಹಾ ಹಾ,
ಥಿಯೇಟ್ರಲ್ಲಿ ಶಾರದಾ ನಾಗೇಂದ್ರ ಅಂತ.
PR Nagendra ಅವ್ರಿ.
ನಮಸ್ಕಾರ ಸರ್. ಭೇಟಿಯಾಗಿಲ್ಲ ನಾವೆಲ್ಲ ಅಲ್ಲಲ್ಲ.
ಹ್ಞೂ, ನೀವೆಲ್ಲ ಲೋಕಲಲ್ಲಿ ಇವ್ರು ಬಿಟ್ಟು ಇಂಟರ್ನ್ಯಾಷನಲ್ ನೀವಿದ್ರಾ?
ಜಾಕ್ ಮಂಜು ನಾನು ಕ್ಲೋಸ್.
ಇಲ್ಲ ಇಲ್ಲ, ಗೊತ್ತಾಯ್ತು ಬಿಡಿ.
ಅವ್ರದ್ದು ಪೂರ್ಣಿಮಾ ಇದು
ನಿಮ್ಗೆ ನಾಗೇಂದ್ರ ಅವರು ನಿಮ್ಮ ಹೆಸರು ಕೇಳಿದ್ವಿ ನಾವು, ಮೀಟ್ ಆಗಿರ್ಲಿಲ್ಲ. ನಮ್ಮ
ಇದು ಮಾಡಿದ್ರು.
ಅದೇ ವಿಲನ್ ಮಾಡಿದೆ ಸುದೀಪ್ ಅವ್ರ ಜೊತೆ.
ಯಾಕೆ ನಾವೆಲ್ಲ
ಜಾಕ್ ಮಂಜು ಇವರು ಸುದೀಪ್ ವೈಫು.
ಹಾಂ ಹಾಂ
ಇವರು ದುಬೈಯಿಂದ ಅವಾಗ ಕಮಂಗಿಲ್ ಮಾಡ್ಕೊಂಡು
ಹಾಂ ಹಾಂ ಹಾಂ.
ಬುರ್ಜ್ ಖಲೀಫಾ ಅವ್ರದ್ದು ನಾವೇ ಮಾಡಿದ್ದು.
ಓ ಹೋ ಹೋ, ಸೂಪರ್ ಸರ್, ಕಂಟೆಂಟ್ ಸೂಪರ್.
ಅವ್ರದ್ದು ಇದು ಓಪನ್ ಆಯ್ತಲ್ಲ.
ಕನ್ನಡದ ಬಾವುಟ ನಾನೇ ಹಾಕಿದ್ದು.
ಹಾಂ ಹಾಂ, ಅಲ್ಲ ಹಾಂ.
ಬಾವುಟ, ಕನ್ನಡದ ಬಾವುಟ ಹಾಕಿ ಸುದೀಪ್ ಅವ್ರ ಫೋಟೋ ಬಂತಲ್ಲ.
ನಾನಿಲ್ಲಿ ಬೆಂಗಳೂರಲ್ಲಿ ಮೀಡಿಯಾನ ಲೈವ್.
ಹಂಗೆ ಇದೆ. ಎಸ್,
ನೀವು ಚೆನ್ನಾಗಿ ಹೇಳ್ತೀರಿ.
ಸರ್, ಇಲ್ಲಿ ನೋಡಿ ಸರ್.
ಹಿಂಗೆ ಹೇಳ್ರು ಅಂತ ಹೇಳ್ತಾ ಇದ್ರಿ, ಈಗ ಮಾಡ್ರು ಅಂತ ಹೇಳ್ತೀನಿ.
ಸಾಯಿ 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 ಸಾಯಿ. ಇರಪ್ಪ, ಡೈಲಾಗ್ ಕೊಡ್ಬೇಡ ಅಲ್ಲಿ, ನಾನು ಸಿಂಕ್ ಆಗ್ಬಿಡ್ತೀವಿ.
ಏನು?
ಏನ್ ಸಿಕ್ಕ ನಾನು ಸಿಕ್ ಮಾಡ್ಕೊಂತಾನ ಅವನು. ಅವನು ಅಣ್ಣ ಮನು ಅಬ್ಬಬ್ಬ.
ಮನೋರು ಸಿಂಕ್ ಮಾಡೋದ್ರಲ್ಲಿ.
ಹಿಂದೆ ಇರೋರು ಯಾರು?
ಇರೋರು ಅಸಿಸ್ಟೆಂಟ್ ಅವ್ರು ರೇವಣ್ ಸಿದ್ದಯ್ಯ ಅಂತ.
ನಮ್ಮ ಉತ್ತರ ಕರ್ನಾಟಕದ.